ಸಮಾಧಾನ.
ಸಮಾಧಾನ.
ಏನ್ ಹೇಳ್ತಿದ್ದಾರೆ?
ಮತ್ತೆ ಸಾಫ್ಟ್ ಆಗಿ ಮಾತಾಡೋದ್ರಿಂದ ನಮಗೂ ಅದು ಒಂದು ಒಂಥರ ಹಾ ನೋಡ್ಬೇಕು, ಸಾಫ್ಟ್ ಆಗಿ ನಾವು ಸಾಫ್ಟ್ ಆಗ್ತಾ ಹೋಗ್ಬೇಕು ಜೀವನದಲ್ಲಿ.
ಸ ನೋಡ್ಬೇಕು. ಜೀವನದಲ್ಲಿ ಏನು ಇಲ್ಲ ಅಲ್ಲ, ಇರೋವರೆಗೂ ಏನು ಇಲ್ಲ, ಇರೋವರೆಗೂ ಖುಷಿಯಾಗಿರೋದಲ್ವಾ?
ಅದು ಏನೂ ಇಲ್ಲ, ಅದೇ ಖುಷಿ, ಅದೇ ಹಿರಿಯ ಖುಷಿಯಾಗಿ ಸಾಫ್ಟ್ ಆಗಿ ಮಾತಾಡ್ಕೊಂಡು ಸ್ಮೈಲ್ ಮಾಡ್ಕೊಂಡು.
ತುಂಬಾ thanks ಅಪ್ಪ, ಹೀಗೆ ಸಪೋರ್ಟ್ ಮಾಡಿ ನೋಡಿ.
ಓ ಎಸ್, ಖಂಡಿತ ಖಂಡಿತ.
ಸಿಕ್ಕು, thanks ಅಪ್ಪ.
ಹ್ಞೂ, Thanks.
ನೋಡಿ, ನಾನು ಇಲ್ಲಿ ಮಠಕ್ಕೆ ಬಂದಿದ್ದೆ, ಲೈವಿಗೆ ಬಂದೆ, ಪಾಪ ಅವ್ರು ಸಿಕ್ಕಿದ್ರು, ತುಂಬಾ ಖುಷಿ ಆಯ್ತು. ಲಕ್ಷ್ಮಿ thanks ಅಮ್ಮ. ನೋಡಿ, ಹಲೋ ಅಮ್ಮ. ನಾ ನಾನ್ ಬೇಡ, ಮಠ ದರ್ಶನ ಮಾಡಿ. ನೋಡಿ, ಅವರೇ ಪರಿಚಯ ಮಾಡಿಸ್ಕೊಂಡ್ ಮಾಡಿಕೊಂಡು ಬಂದು ಮಾತಾಡ್ಸಿದ್ರು. ಇದಕ್ಕಿಂತ ಸೌಭಾಗ್ಯ ಅಲ್ವಾ? ನಾನು ಮಾತಾಡೋದಿದ್ದೇ ಇರುತ್ತೆ. ಇಲ್ಲಿ ಮಠದಲ್ಲಿ ನೋಡಿ, ಇದೆಲ್ಲ ಮಾರ್ತಾರೆ ಇಲ್ಲಿ. ನೋಡಿ, ಇವರೇ ಮಾತಾಡಕ್ ಬಂದಿದ್ದು.
ಈಗ ಒಂದು ಗ್ರಂಥಾವಲೋಕನ ನಾವು ನೋಡಿ ನಾನು ಜ್ಞಾನದ ಜೊತೆಗೆ ಜ್ಞಾನದ ಜೊತೆಗೆ ನೀವು ತೀರ್ಥಯಾತ್ರೆಯನ್ನು ಮಾಡಬೇಕು ಅಂತ ಹೇಳಿ ಈ ಶ್ರೀಪಾದರಕ್ಷ ಸ್ತೋತ್ರವನ್ನ ಮಾಡಿದ್ದಾರೆ. ಎಷ್ಟು ಜ್ಞಾನ! ರಾಯರ ಜ್ಞಾನದ ಬಗ್ಗೆ ಹೇಳುವಾಗ ಹೇಳ್ತಾರೆ, ಅದ್ಭುತವಾದ ಜ್ಞಾನವನ್ನ ರಾಯರು ಪಡೆದುಕೊಂಡಿದ್ದಾರೆ. ನೋಡ್ರಿ, ಇವತ್ತು ಗರ್ಭಾಲಯವನ್ನ ನೋಡ್ರಿ ನೀವು. ರಾಯರ ದರ್ಶನವನ್ನ ಮಾಡಿದ್ರೆ ಪುಷ್ಪದ ಮಂಟಪ, ಪುಷ್ಪದ ಮಂಟಪವೇ ಇಲ್ಲಿ ಬಂದಂತೆ ನಮಗೆ ಕಾಣುತ್ತೆ. ಒಂದು ಅರ್ಥದಲ್ಲಿ ನೋಡಿದ್ರೆ ರಾಯರ ಪುಷ್ಪ ವೃಂದಾವನ, ಶಿಲಾ ವೃಂದಾವನವನ್ನ ನಾವು ನೋಡಿದ್ದೇವೆ. ಆದರೆ ಇವತ್ತು ಅರ್ಚಕರು, ಪ್ರಧಾನ ಅರ್ಚಕರು ಮತ್ತು ಎಲ್ಲಾ ಅರ್ಚಕರು ಸೇರಿ ಮಾಡಿದಂತಹ ಅದ್ಭುತವಾದ ಒಂದು ಅಲಂಕಾರ, ಪುಷ್ಪಾಲಂಕಾರ ಎಲ್ಲಾರು ನೀವು ನೋಡಿದ್ದೀರಿ. ಅದರ ಚಿಂತನೆಯನ್ನ ಮಾಡ್ರಿ. ಪುಷ್ಪದ ವೃಂದಾವನವೋ ಏನೋ ಎಂಬಂತೆ ಅದ್ಭುತವಾದ ರೀತಿಯಲ್ಲಿ ಇಲ್ಲಿ ಅಲಂಕಾರ ಮಾಡಿದ್ದಾರೆ. ಇಂತಹ ಪುಷ್ಪ ಮಂಟಪದಂತೆ ಇರ್ತಕ್ಕಂತಹ ಈ ಪುಷ್ಪಾಲಂಕಾರದ ದರ್ಶನ ಮಾಡಿದರೆ ನಮಗೆ ಏನ್ ಫಲ ಗೊತ್ತಾ? ನೋಡ್ರಿ, ಇವತ್ತು ಈ ರೀತಿ ಪುಷ್ಪಾಲಂಕಾರದ ದರ್ಶನವನ್ನ ಮಾಡಿದರೆ ನಮ್ಮ ಮನಸ್ಸು ಪುಷ್ಪಿತವಾಗ್ತದೆ. ಮನಸ್ಸು ಪುಷ್ಪಿತವಾಗೋದಕ್ಕೆ ನಾವು ಯಾಕೆ ಈ ಪುಷ್ಪಾಲಂಕಾರ ನೋಡಬೇಕು ಅಂತಂದ್ರೆ, ರಾಯರು ಪುಷ್ಪಾಲಂಕಾರದಿಂದ ಅಲಂಕೃತರಾದ ರಾಯರು ನಮ್ಮ ಮನಸ್ಸನ್ನು ಪುಷ್ಪಿತವಾಗುವಂತೆ ಮಾಡ್ತಾರೆ. ಅಲ್ಲ ಆಚಾರ್ಯರೇ, ನಮ್ಮ ಮನಸ್ಸು ಯಾಕೆ ಪುಷ್ಪಿತವಾಗಬೇಕು ಅಂತ ಕೇಳ್ತೀರಿ. ಅದಕ್ಕೆ ಹೇಳ್ತಾರೆ ನೋಡ್ರಿ, ನಮ್ಮ ಮುಖ ಇವತ್ತು ಹೇಗೇ ಇರಲಿ, ನಮ್ಮ ಮುಖ ಅತ್ಯಂತ ಲಾವಣ್ಯಯುಕ್ತವಾಗಿ ಲಕ್ಷಣಯುಕ್ತವಾಗಿ ಕಾಣಿಸ್ಬೇಕು ಇನ್ನೊಬ್ಬರಿಗೆ ಅಂತಂದ್ರೆ ನಮ್ಮ ಮನಸ್ಸು ಸರಿ ಇರಬೇಕು. ಮನಸ್ಸಿನಲ್ಲಿ ಕೆಟ್ಟದ್ದನ್ನು ಭಾವಿಸ್ತಾ ಇದ್ರೆ ಆವಾಗ ನಮ್ಮ ಮನಸ್ಸು ಎಷ್ಟೇ ಸುಂದರವಾಗಿರ್ಲಿ ನೋಡುಗರಿಗೆ ಸುಂದರವಾಗಿ ಕಾಣಿಸೋದಿಲ್ಲ.
ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ.
ಮನಸ್ಸಿನಲ್ಲಿ ಕೆಟ್ಟದ್ದನ್ನ ಎಣಿಸಿದ್ರೆ ಆವಾಗ ಮುಖದಲ್ಲಿ ಕಾಣಿಸ್ತದೆ, ಕಣ್ಣಿನಲ್ಲಿ ಕಾಣಿಸ್ತದೆ. ಕಣ್ಣಿನಲ್ಲಿ ಮುಖದಲ್ಲಿ ಲಾವಣ್ಯ ಬರೋದಿಲ್ಲ. ನಮಗೆ ಅಂದ ಇದ್ರೂ ಕೂಡ, ಸೌಂದರ್ಯ ನಮಗೆ ಇದ್ರೂ ಕೂಡ ಮನಸ್ಸಿನಲ್ಲಿ ಕೆಟ್ಟದ್ದನ್ನ ಚಿಂತನೆ ಮಾಡಿದ್ರೆ ಆವಾಗ ಮನಸ್ಸು ಮುಖ ಎಂದೂ ಸೌಂದರ್ಯಯುಕ್ತವಾಗುವುದಿಲ್ಲ. ಹಾಗಾದ್ರೆ ನಮ್ಮ ಮನಸ್ಸು, ನಾವು ಮನಸ್ಸಿನಲ್ಲಿ ಒಳ್ಳೆಯದನ್ನ ಚಿಂತನೆ ಮಾಡಬೇಕು. ಮನಸ್ಸಿನಲ್ಲಿ ಒಳ್ಳೆಯದನ್ನ ಚಿಂತನೆ ಮಾಡಿದ್ರೆ ಆವಾಗ ಮುಖ ಎಷ್ಟು ಸುಂದರವಾಗಿರ್ತದೆ ಗೊತ್ತಾ? ಮುಖ ನೋಡೋದಕ್ಕೆ ನಿಜವಾಗ್ಲೂ ಚೆನ್ನಾಗಿರದೇ ಹೋದ್ರೂ ಕೂಡ ಮನಸ್ಸಿನಲ್ಲಿ ಒಳ್ಳೆಯದನ್ನ ಚಿಂತನೆ ಮಾಡಿಬಿಟ್ರೆ ಆವಾಗ ಮುಖ ಲಾವಣ್ಯಯುಕ್ತವಾಗಿ ಕಾಣುತ್ತದೆ. ಯಾಕೆ? ಮನಸ್ಸಿನಲ್ಲಿ ಒಳ್ಳೆಯದನ್ನು ಚಿಂತನೆ ಮಾಡಬೇಕು. ನಮ್ಮ ಆ ರೀತಿಯಾಗಿ ಮನಸ್ಸಿಗೆ ಶುದ್ಧಿಯನ್ನ ಕೊಡ್ತಕ್ಕಂಥ ಅಲಂಕಾರ ಇವತ್ತು ನಾವು ನೋಡಿದ್ದೇವೆ, ಪುಷ್ಪಾಲಂಕಾರ. ಎಷ್ಟು ಅದ್ಭುತವಾಗಿ ಪುಷ್ಪ ಮಂಟಪದಲ್ಲಿ ಪುಷ್ಪದ ವೃಂದಾವನವೇ ಏನೋ ಎಂಬಂತೆ ಅದ್ಭುತವಾಗಿ ಎಲ್ಲ ಇಲ್ಲಿ ಪ್ರಧಾನ ಅರ್ಚಕರು ಅಲಂಕಾರವನ್ನ ಮಾಡಿದ್ದಾರೆ. ಅದಕ್ಕೆ ವ್ಯವಸ್ಥೆಯನ್ನ ವ್ಯವಸ್ಥಾಪಕರು ಕೂಡ ಇಲ್ಲಿ ಮಾಡಿದ್ದಾರೆ. ಇಂತಹ ಆ ಪುಷ್ಪಾಲಂಕೃತವಾದ ವೃಂದಾವನವನ್ನ ಕಣ್ಗೊಳಿಸಿಕೊಂಡು ಎಲ್ಲರ ಕಣ್ತುಂಬ ಆ ವೃಂದಾವನವನ್ನು ನೋಡಿ ದರ್ಶನ ಮಾಡಿ ಆನಂದವನ್ನು ಪಡಬೇಕು. ಹಾಗೆ ಆನಂದವನ್ನು ಪಟ್ಟಾಗ ನಮ್ಮ ಮನಸ್ಸು ಆ ಪುಷ್ಪಿತವಾಗಿ ನಮ್ಮ ಮುಖವೂ ಕೂಡ, ಮುಖದ ಲಾವಣ್ಯವೂ ಕೂಡ ಬರ್ತದೆ ಅಂತ ಅನ್ನೋದು ಇವತ್ತಿನ ಪುಷ್ಪಾಲಂಕಾರ ವೃಂದಾವನದ ಫಲ ಅಂತನ್ನುವುದು ಶಾಸ್ತ್ರಕಾರರು ತಿಳಿಸ್ತಾರೆ. ಇಂತಹ ರಾಯರ ದರ್ಶನವನ್ನ ಮಾಡಿದಾಗ ರಾಘವೇಂದ್ರ ವಿಜಯಕಾರರು ಒಂದು ಮಾತನ್ನ ಹೇಳ್ತಾರೆ, ಅದು ನಮಗೆ ಜ್ಞಾಪಕ ಬರ್ತದೆ. ಇವತ್ತು ನೋಡಿ.